ಆ ಚಿಂತೆಯೇ ಚಿಂತೆಯಾಗಿ ನನ್ನ ಜೀವಂತವಾಗಿ ವಹಿಸುತ್ತಾ ಇತ್ತಪ್ಪ ದೊಡ್ಡ ಚಂದ್ರಮುಖಿ ನನ್ನ ಹೆಸರು ಬೋನಲ್ಲ ನಾನು ಹಾಗೂ ಚಂದ್ರಮುಖಿ ಒಬ್ರು ತುಂಬಾನೇ ಪ್ರೀತಿಸ್ತಾ ಇದ್ದೇವೆ ಆದ್ರೆ ಈಗ ಒಂದ್ ಎರಡು ದಿನ ಆಯ್ತು ಚಂದ್ರನುಖಿ ಯಾಕೋ ನನ್ನಿಂದ ದೂರ ಇರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಯಾಕೆ ಅಂತ ಗೊತ್ತಿಲ್ಲ ನೋಡಿ ನನ್ನ ತಂಗಿ ಮೂಕಿ ಅವಳು ಹೇಗೆ ನಿಮ್ಮನ್ನ ಪ್ರೀತಿಸಲು ಸಾಧ್ಯ ಪ್ರೀತಿ ಮಾಡೋದಕ್ಕೆ ಮಾತು ಬೇಕಾಗಿಲ್ಲ ನಂಬಿಕೆ ಒಳ್ಳೆಯ ಮನಸ್ಸು ಹೃದಯದ ಭಾಷೆ ಇವಿಷ್ಟಿದ್ರೆ ಸಾಕು ಅದ್ರಲ್ಲೂ ನಾವು ಒಂದೇ ಕಡೆ ಸಂಗೀತದಲ್ಲಿ ಸಾಧನೆ ಮಾಡಿದವರು ನೋಡಿ ಅಕ್ಕ ನನ್ನಲ್ಲಿ ಕಿತ್ತು ತಿನ್ನುವ ಬಡತನ ನಿಮ್ಮ ಮಗಳನ್ನ ಮಹಾರಾಣಿ ಮಹಾರಾಣಿ ತರ ಸಾಕು ತುಂಬ ನನಗಿದೆ

ಏನು ಅಗ್ನಿಸ್ಪರ್ಶ ನೋಡಿ ಅಗ್ನಿಸ್ಪರ್ಶ ಬಿಟ್ಟು ನಮ್ಮ ಪ್ರೀತಿ ತ್ವಂತೂ ಗೊತ್ತಾಗಬೇಕು ಹೇಳ್ತೀನಿ ನೀನು ಪ್ರೀತಿಸುತ್ತಿರುವ ನನ್ನ ಮಗಳೋಚಿ ಕಟ್ಟಿಸಿಕೊಂಡ ಮೂರನೇ ತಿಂಕಲ್ಲಿ

ಜೀವನದಲ್ಲಿ ಬಂದ ಬಿರುಗಾಳಿಯನ್ನು ನಮ್ಮ ಜೀವನದಲ್ಲಿ ಎದುರಿಸಲೇಬೇಕು ಕುಂಡಲಿ ಜ್ಯೋತಿಷ ಇವುಗಳನ್ನ ಧಿಕ್ಕರಿಸಿ ಚಂದ್ರಮುಖಿಯನ್ನ ಮದುವೆಯಾಗುವಷ್ಟು ನಾಸ್ತಿಕ ನಾನಲ್ಲ ನಂಬುವಷ್ಟು ಮುಗಿದು ನಾನಲ್ಲ ನೀವು ಕೈ ಮುಗಿದು ನಾನಲ್ಲ ನನ್ನ ಪ್ರೀತಿಯ ಒಳಗೆ ಶಾಪವಾಗುವುದಾದ್ರೆ ನಾನೇ ಅವರಿಂದ ದೂರ ಹೊರಟೋಗೀರಿ ಮತ್ತೆ ಯಾವತ್ತಿಗೂ ಕೂಡ ಚಂದ್ರಮುಖಿಯ ಪ್ರೀತಿಯಲ್ಲಿ ಬಯಸಿ ಬಯಸಿದ್ದರಲ್ಲ ಚಂದ್ರಮುಖಿಯ ಪ್ರೀತಿ ಮುಖ್ಯ ಚಂದ್ರಮುಖಿಯ ಪ್ರಾಣ ಮುಖ್ಯ

ಭಕ್ತ ಪ್ರೇಮಿಗಳ ಕಾಟ ತಪ್ಪಿದಲ್ಲ ಚಂದ್ರಮುಖಿ ಅವರ ಒಳಗಿತ್ತು ಅಂದರೆ ಒಳಗಡೆ